ಅಲ್ಲ, ನೀ ಹೇಳ್ತೀಯಲ್ಲ, ನಿನ್ನ ಅಜ್ಜಿ ಹೊಡೆದ್ಲಗಸ್ ಕೂತೇ ಬಿಡ್ತಲ್ಲ ಅಲ್ಲಿ. ಏನು ಹೋಗಷ್ಟೊತ್ತಿಗೆ ಹೇಳೋದು ನೋಡ್ರೆ ಒಂದೇ ದಿನ ಬಂದು ಬಿಡ್ತೀನಿ, ಸೀತ್ ಹೋತದೆ, ಅದು ಹೋತದೆ, ಇದು ಹೋತದೆ ಅಂತ ಏನು ಹೇಳಿದ್ದೇ ಹೇಳಿದ್ದು. ಆ ಊರೆಲ್ಲ ಹಂಗಿದ್ದಾರೆಯ, ನುಣ್ಸ್ಕಿತಾರೆ. ಇದು ಹೋಗಲ್ಲಿ ಸಿಕ್ಕಾಕಿತ್ತು. ಸಿಕ್ಕಾಕಿಣದೆ ಅಂತ ಈಗೂ ಅದೇ ಬೇಕಿತ್ತು. ದೊಡ್ಡ ಮನೆಯಲ್ಲ ಘನ ಮಾಡಿಕ್ತಾ ಇದ್ದಾರೆ, ತಿಂತ ಕೂತದೆ. ನಡ್ರ ಮನೆಗೆ ಹೋದಂಗೆ ಆಗ್ಯದ ಮತ್ತೆ ಅಂತ. ಹೋಗೋಣ ಅಂದ್ರೆ ತಾಕೀತು ಮಾಡಿ ಹೋಗ್ಯದೆ, ಮತ್ತೆ ಅತ್ಲಾಗ ಬರ್ಬೇಡಿ ಅಂತ. ಎಂತ ಅಂತ ಹೇಳೋದು, ಎಂತ ಮಾಡೋಣ, ಹೋಗೋಣ ಅನ್ಪೋಳ.
ನಾನು ಅದೇ ಜ್ಞಾನ ಮಾಡ್ತಿದ್ದೀನಿ ಅಜ್ಜ. ನಂಗೂ ಹೇಳೋಗ್ಯದೆ, ಬರ್ಬೇಡ ನಾ ಬರ್ತೀನಿ, ಬೇರೆ ಎಲ್ಲಿಗಾರು ಕರ್ಕೊಂಡು ಹೋಗ್ತೀನಿ ಅಂದದೆ. ಮತ್ತೆ ಕಡಿಕೆ ಬೈಯಕ್ಕೆ ಶುರು ಮಾಡಿದ್ರೆ ಒಂದು ಕೆಲಸ ಮಾಡೋಣ, ಬರ್ತದಲ್ಲ ಬಂದ್ಮೇಲೆ ನಾನು ನೀನು ಅಜ್ಜಿ ಪೇಟೆಗೆ ಹೋಗಿ ಬರೋಣ. ನಾವೇ ಮೂರು ಜನ, ಬೇರೆ ಯಾರು ಬೇಡ ಆತ ಅಜ್ಜ?
ಕಾಳು ಮುಡೆ ಗಂಡ, ಬಹಳ ಜೋರಿದ್ದೀಯ ನೀನು, ಬಹಳ ಜೋರಿದ್ದೀಯ. ಹೋಗದ್ರ ನಾ ಗಂಡ ಹೆಂಡತಿ ಇಬ್ರೇ ಹೋಗ್ಬತ್ತೀವ, ನೀನೊಂದು ಅಂತಕ್ಕ. ನೀನು ನಮ್ಮನ್ ಜೊತೆ ಹೋಗು. ದಿನ ಹೋತದಲ್ಲ ಪೇಟೆಗೆ ಹೋಗಕ್ಕಾಗಲ್ಲ, ನಾ ಒಂದಿನ ಕೇಳಕ್ಕಾಗಲ್ಲ. ಮನೇಲಿ ಇದ್ದಿದ್ದು ಬೇಜಾರಾಗಿದ್ದ ಜೊತೆಗೆ ಬರ್ತೀನಿ ಅಂತ. ತಿಂಡಿ ತೀರ್ಥ ಎಂತ ಬೇಗ ನನಗೆ ಹೇಳ್ತೀಯ. ಇರೋದ ಮೂರು ಕಾಸು ಆರು ಕಾಸು, ಪೇಟೆಗೆ ಹೋಗೋಷ್ಟೊತ್ತಿಗೆ ನಿನ್ನ ತಿಂಡಿಗೆ ಸಮ ಆಗ್ತದೆ. ಪಟ್ಟಿ ಬರ್ಕೊಟ್ಟಂಗೆ ಕೊಡ್ತೀಯ. ನಿನ್ನ ತಾಯಿ ಹತ್ರ ಹೇಳ್ಬಾರ್ದ? ದುಡ್ಡು ಕಾನಾಗತೀಯ ಕೇಳ ನೀನು, ನಿಮ್ಮ ಬುದ್ಧಿ ಬಾಸಿಲ್ಲ.
ಅಜ್ಜ, ಅದಕ್ಕೆ ನಂಗೆ ಅಜ್ಜಿನೇ ಇಷ್ಟ ಆಗೋದು. ಅದೇ ಈಗ ಅಜ್ಜಿ ಹತ್ರ ಹೇಳಿದ್ರೆ ಅದು ಯಾವತ್ತೂ ಹೇಳಲ್ಲ, ನಾವಿಬ್ರೇ ಹೋಗ್ತೀವಿ ನೀ ಬರ್ಬೇಡ ಅಂತ. ನೀ ಮಾತ್ರ ಹಿಂಗ್ ಮಾಡ್ತೀಯ. ಸುಮ್ಮನಿರು, ಬರ್ತೀನಿ ನಾನು, ಏನಾಗಲ್ಲ. ನಿಮ್ಗಿಬ್ರಿಗೆ ವಯಸ್ಸಾದವರಿಗೆಲ್ಲ ಎಂತ ಗೊತ್ತಾಗಲ್ಲಲ್ಲ, ನಾನು ಓದಿ ಹೇಳ್ತೀನಿ. ಹ್ಮ್ ಬತ್ತೀನಿ ಅಂದ್ರೆ ಬತ್ತೀನಿ ಮಾತ್ರ, ಈಗಲೇ ಹೇಳಿನೇ.
ಹೂನ, ತಮಾಸಿಗೆ ಹೇಳಿದ್ದಲ್ಲ ನಾನು. ಅಜ್ಜಿ ಅಂದ್ರೆ ಇಷ್ಟ ಅಂತೆ. ಅಜ್ಜಿ ಹತ್ರನೇ ತಿಂಡಿ ತಂದು ಕೊಡಕ್ಕೆ ಹೇಳು ನೋಡು. ನಾಳೆಯಿಂದ ನಾ ತಿಂಡಿ ತಂದು ಕೊಟ್ರೆ ಯಾಕೆ?
ಅಯ್ಯೋ ಅಜ್ಜ, ತಮಾಷೆಗೆ ಹೇಳಿದ್ ನೀವು ಸತ್ಯ ಅಂತ ಮಾಡ್ಕೊಂಡ್ರೆ ನಂಗೆ ನೀವು ಅಂದ್ರೆ ಇಷ್ಟನಪ್ಪ.
ಪುಳ್ಳ, ಏ ಪುಳ್ಳ, ಈ ಹುಡುಗೊಬ್ಬ ನೀ ಎಲ್ಲಿ ಹೋತೀಯ ಮಾರಯ್ಯ? ಊಟಕ್ಕೆ ಇವತ್ತು ನಾಲ್ಕು ಜನ ಇರ್ತಾರೆ ಅಂತ ಹೇಳ. ಏ ಪುಳ್ಳ, ಪುಳ್ಳ, ಅಲ್ಲಿ ಹೇಳಲ್ಲಿ, ಇವತ್ತ ಊಟಕ್ಕೆ ನಾಲ್ಕು ಜನ ಇರ್ತಾರೆ ಅಂತ ಹೇಳ.
ಎಂತಕ್ಕ, ಎಂತ ಕೆಲಸ ನಾಲ್ಕು ಜನಕ್ಕೆ?
ಹೇಗೆ ಅಂತ ಕೆಲಸ ಎಂತ ಮಾಡಿಸ್ತೀಯ?
ಕೆಲ್ಸಕ್ಕೆ ಬರಗಾಲ ನಾನಪ್ಪ, ಎಂಥ ಕೆಲಸ ಕೇಳ್ತೀರಪ್ಪ? ಬೇಲಿ ಏನು ಸ್ವಲ್ಪ ಕಡೆ ಕಂಡಿ ಬಿದ್ದದ? ಕೊಂಡಿ ಬಿದ್ದಿದ್ದು ಒಂದಾತಲ್ಲ, ದಬ್ಬೆ ಹಾಕಿ ಎರಡು ಮೂರು ವರ್ಷ ಆಗಿದೆ. ಏ ಒಂದು ಮುಟ್ಬೇಕಾರೆ ಮುರ್ಕು ಬೀಳ್ತಾವವು. ಅದಕ್ಕೆ ಹೇಳಿದ್ದೆ, ಅಲ್ಲಿ ಮ ಅಡಿಕೆ ಮರ ಬಿದ್ದವೇನು ಸ್ವಲ್ಪ ಅದಾವ ಹಳೆ ತೋಟದಲ್ಲಿ, ಎಲ್ಲ ಬಂದು ದಬ್ಬೆ ಮಾಡಿ ಒಂದೇ ದಿವಸ ಅತ್ಲಾಗ ಬೇಲಿ ಮುಗಿಸಿ ಅಂತ ಹೇಳಿದ್ದೆ. ಹ್ಞೂ ಅಂತಾರೆ. ಹಾಗಾಗಿ ಈಗ ನಾನು ನೀವು ಮಾಡೋಣ ಅಂತೀರಿ, ನೀವು ಅಲ್ಲಿ ಆಗಲ್ಲ, ಅಷ್ಟು ಇದು ಮಾಡಿ ಮಾಡೋಕ್ಕಾಗಲ್ಲ. ದಿನ ಬೆಳಗಾದ್ರೆ ಅದನ್ನೇ ಮಾಡ್ತಿರೋದಕ್ಕಿಂತ ಒಂದು ದಿವಸ ಅತ್ಲ ಕ್ಲೀನ್ ಆಗಿಬಿಡ್ಲಿ. ನಾನೇ ಹೇಳಿದ್ದು, ಬತ್ತಾರೆ ಇವತ್ತು.
ಎಂತಕ್ ಅದಕ್ಕೀಗ ನಾಲ್ಕು ಜನ ಎಂತಕ್ ಬೇಕಿತ್ತು ನೋಡೋಣ ಈಗಿನ ಆಳ್ ಸಂಬಳದಲ್ಲಿ. ನಾ ಅಂತಲಾಗ ಯಾರು ಒಬ್ರು ದಬ್ಬೆ ಮಾಡ್ಕೊಡಕ್ ಇದ್ದಿದ್ರೆ ನಾನು ಸಮ್ ಮಾಡ್ತಿದ್ದೆ, ದಬ್ಬೆ ಕೀಸೆಲ್ಲ ಕೊಡ್ತಿದ್ದೆ ನಾನು. ಒಂದು ಮಾತು ಹೇಳಲ್ಲ ಕೇಳಲ್ಲ, ಹೋಗಿ ಹೇಳ್ಬಿಡೋದು ಜನಕ್ಕೆ, ದುಡ್ಡು ಕುಣಿಸ್ತದಲ್ಲ.
ಏ ಪುಳ್ಳ, ನಾನು ಬೆಳಿಗ್ಗೆ ಎದ್ದು ಅಡುಗೆ ಮಾಡೋದು ಮಾಡಾಗಿದೆ. ಇಷ್ಟೊತ್ತಿಗೆ ಬಂದ್ಕೊಂಡು ನಾಲ್ಕು ಜನ ಊಟಕ್ಕೆ ಇರ್ತಾರೆ ಅಂತ ಹೇಳಿದ್ರೆ ಏ ಹೆಂಗೆ ಮಾಡೋದು ನಾನು? ಮತ್ತು ಹೊಸ ಊಟ ಎಲ್ಲ ಮಾಡಬೇಕು. ಮೊದಲೇ ಹೇಳಿದ್ರಾರು ಆತಿತ್ತು. ಇವತ್ತು ಆಗಲ್ಲ ಅಂತ ಹೇಳು, ನಾಳೆನ ನಾಡ್ದ ಯಾವತ್ತಿಗಾರು ಬರೋಕ್ಕೆ ಹೇಳಿದ್ರು ಸೈ.
ಅಲ್ಲ ಮರತಿ ಅಮ್ಮ ಪೊಲ್ಲೆ ಅದರಲ್ಲೇ, ಅವ್ರ ಹತ್ರನೇ ಹೇಳೆ. ಮತ್ ನನ್ನ ಹತ್ರ ಒಂದು ಎಂತ ಕೇಳದ್ ನೀನು? ಅಪ್ಪ ಕೇಳಿಸ್ತಾ?
ಹಂಗೆ ನಾವು ಹೇಳಿದ ದಿವಸ ಬರೋಕೆ ಅವ್ರೇನು ನಮ್ಮನೆ ಜನ ಅಲ್ಲ, ಬೇರೆ ಕಡೆ ಕೆಲಸ ಇರ್ತದೆ ಅವರಿಗೆ. ಅವ್ರಿಗೆ ಪುರ್ಸೊತ್ತಿದ್ದಾಗ ಹೇಳ್ಯಾರೆ ನಾವೇ ಹೊಂದ್ಕಿಬೇಕು. ಅದಕ್ಕೆ ಆಗಲ್ಲ, ಇವತ್ತೇ ಬರ್ತಾರೆ.
ಹಂಗೆ ನಾನು ಎಂತ ಮಾಡೋಕ್ಕಾಗೋದು ಇಲ್ಲ. ನಾಲ್ಕು ಜನಕ್ಕೆ ಈಗ ಅಡುಗೆ ಮಾಡೋಕ್ಕೆ ಈಗ ನಾನಲ್ಲಿ ಮಾತು ಕೊಟ್ಟು ಬಂದರೆ ಈಗ ಅಲ್ಲಿ ಹೋಗ್ಬೇಕು ನಾನು. ನನ್ನವೇ ಕೆಲಸ ಸುಮಾರು ಅದಾವೆ. ಅಮ್ಮ ಇದ್ದಿದ್ರೆ ಅವರಾರು ಎಂತ ಎಲ್ಲ ಮಾಡಿಕೊಡ್ತಿದ್ರು ಅಂತ, ಈಗ ಅವರೂ ಇಲ್ಲ. ನಾನೊಬ್ಬಳೆ ಎಲ್ಲ ಕೆಲಸನೂ ಮಾಡ್ಕಿಬೇಕು. ಅದ್ರ ಮಧ್ಯೆ ಹಿಂಗಂತಂದು ಹೇಳಿದ್ರೆ ನಾನು ಎಂತ ಮಾಡೋದು?
ಅಪ್ಪ ಸ್ವಲ್ಪ ಹೇಳಿ, ನಾನು ಹೇಳಿನಲ್ಲ ಈಗ ನಾಲ್ಕು ಜನ ಇವತ್ತು ಬರ್ತಾರೆ ಬೇಲಿ ಮಾಡೋಕ್ಕೆ ಅಂತ. ಇವತ್ತು ಬಿಟ್ಟರೆ ಅವ್ರು ಮತ್ತೆ ಇನ್ನು ಸಿಕ್ಕಲ್ಲ, ಬೇರೆ ಎಲ್ಲ ಕರಿತಾ ಇದಾರಂತೆ. ಏನು ಗೊತ್ತೇ ಸಾಯ್ಲಿ ನಾನೀಗ. ಭಾರತಿನಾರು ಇತ್ತಾನು ಎಂತಾರು ಒಂದು ಹೇಳ್ತಿತ್ತು. ನನ್ನ ಇದ್ರ ಮುರ್ಕೊಳಕ್ಕೆ ಶುರು ಮಾಡ್ಕೊಂಡ್ವಲ್ಲ ಈಗ, ಯಾರಿಗೆ ಅಂತ ಹೇಳಿ ಹೇಳಿದ್ರೆ ಅದೇನು ಗಂಟ್ಲಿಗೆ ಬೈ ಕೊಡ್ತದ ಏನ ಈಗ? ಏನು ಹೇಳಿದ್ರೆ ಇವ ನಾ ಸುಮ್ಮನೆ ಹೊತ್ಕೊಂಡು ಎತ್ಲಾಗಾರ ಹೋಗ್ಯಾರ ಹೋದ್ ನಾನು.
ಅಲ್ಲ, ಅಲ್ಲಿ ಬೇಲಿ ಹೋಗಿದ್ದು ಹೌದೇ? ಅಲ್ಲೇ ಮೊನ್ನೆ ಗೆದ್ದಿಗೆ ಹೋತವೆ ಅಂತ ಹೇಳಿ ನಾನು ಒಂದು ಹೇಳೊಂದು ಬಿಡ್ಲ. ನಿಮ್ಮ ತೋಟದಲ್ಲೇ ಕಂಡು ಬಿದ್ದಿದ್ದು ಒಂಚೂರು ಸಮಾಡಿ ಅಂತ. ಇವತ್ತು ಮಾಡ್ದೆ ಇದ್ರೆ ಕಡಿಕೆ ಅಷ್ಟು ಬೇಲಿ ಒಂದೇ ಸತಿ ಆಗ್ಬೇಕು. ಅದು ದಬ್ಬೆ ಕೀಸೋದು ಕಟ್ಟೋದು ಅಂತ ಹೇಳಿ ಸುಮಾರು ಜನ ಬೇಕಾಗ್ತದ, ನಾಲ್ಕು ಜನ ಬೇಕಾಗ್ತದಪ್ಪ. ನಾಲ್ಕು ಜನಕ್ಕೆ ಇನ್ನೊಂದಿನ ಎಲ್ಲಿ ಹುಡ್ಕಕ್ ಹೋಗೋದ? ಎಂತಾರ ಒಂದು ಇದ್ದಿದ್ರಲ್ಲಿ ಇನ್ ಮಾಡ ನೋಡೋಣ. ಎಷ್ಟೊತ್ತಾಗಬೇಕಾತ ಒಂದು ಅನ್ನ ಸಾರು ಆಗಕ್ಕ?
ಬೇಲಿ ಹೋಗಿ ಸುಳ್ಳು ಅಂತ ನಾನು ಎಲ್ಲಿ ಹೇಳ್ದೆ? ಈಗ ಬೇಲಿ ಮಾಡಿಸ್ಲಿ, ನಾನೇನು ಬೇಡ ಅನ್ಲ. ನಾಳೆ ಇಲ್ಲ ನಾಡ್ದಿಗೆ ಹೇಳಲಿ. ಇವತ್ತಿಗೆ ಏನೂ ಇಲ್ಲ ಮನೇಲಿ, ನಿಂಗೆ ಗೊತ್ತಲ್ಲ, ಅಮ್ಮನೂ ಇಲ್ಲ. ಈಗ ಊಟ ಬಡ್ಸೋರೆಲ್ಲ ಯಾರು? ನಾನು ಮನೇಲಿರಲ್ಲ. ಮೊದಲೇ ಹೇಳಿದ್ರೆ ನಾನು ಈಗ ನಾಳೆಗೆ ಅಂತನಾರು ಮಾತಾಡ್ಕೊಂಡು ಬಂದಿರ್ತಿದ್ದೆ. ಯಾಕೆ ಹಿಂಗೆ ಮಾಡ್ತೀರಿ? ನಾನೇನು ಆಗಲ್ಲ ಅನ್ನ. ಈಗ ಒಂದಿನ ಮುಂದೆ ಹಾಕ್ಲಿ, ಒಂದೇ ಎರಡು ದಿನ ನಾ ಎಲ್ಲ ವ್ಯವಸ್ಥೆ ಮಾಡ್ಕಿತೀನಿ. ರಾತ್ರಿನೇ ಸಮ್ ಮಾಡಿ ಇಟ್ಕೋತಿದ್ದೆ ಮೊದಲೇ ಹೇಳಿದರೆ.
ಹಾಗೆ ಮಾಡ, ನಾಳಿಕೆ ಇಲ್ಲ ನಾಡ್ದಿಕ್ಕ ಬರಕ್ ಹೇಳು. ನಾಲ್ಕು ಜನ ಮತ್ತೆ ಇಲ್ಲಿ ಮನೆಯಲ್ಲಿ ಉಣ್ಣಕ್ಕಿಕ್ಕಕ್ಕೆಲ್ಲ ಇಲ್ದಿದ್ರೆ ನಿನ್ನ ತಾಯಿ ಹೋಗಿ ಅಲ್ಲಿ ಕೂತ್ಕೊಂಡದೆ. ಎಂತ ಮಾಡೋದೀಗ? ಆಗಲ್ಲ ಅಂತದಲ್ಲ, ಅದಕ್ಕೆ ಪ್ಯಾಟಿಗೆ ಹೋಗೋಳಂತೆ. ಆಗಿದ್ದಾತು, ಯಾರಿಗೆ ಹೇಳಿಯ ನೋಡು. ನಾಳಿಗ ನಾಡ್ದಿಕ್ಕ ಆತದನ್ನು ಕೇಳಿ ನೋಡೋ ನೋಡೋಣ.
ನೀವು ಹಂಗೆ ಮಾತಾಡ್ತೀರಲ್ಲ ಅಪ್ಪ. ನಾವು ಹೇಳಿದ ದಿವಸ ಅವ್ರು ಬರಕ್ ಕೂತಾರ. ಈಗ ಎಲ್ಲರಿಗೂ ಹೇಳಕ್ಕಾಗಲ್ಲ. ಅಡ್ಕೆ ಮರ ಕುಯ್ಯಕ್ಕೆ ಎಲ್ಲರಿಗೂ ಆತದ? ಹಂಗೇನಾರಾಗಿದ್ರೆ ನಾನೇ ಕುಯ್ತಿದ್ದೆ. ಈಗ ಅಡ್ಕೆ ಮರ ಕುಯ್ಬೇಕು, ದಬ್ಬೆ ಸಿಗಿಬೇಕು, ಯಾರಿಗಾತದೆ? ಆ ಹತಾರು ಬೇಕು, ಹತಾರೆಲ್ಲ ಇದ್ದು ತಗೋ ಬರ್ತಾ ಇದಾರೆ. ಈಗ ದಿನಕ್ಕೂ ಇಷ್ಟು ಇವತ್ತು ಸಿಕ್ಕಿದ್ದೇ ದೊಡ್ಡದು, ಬೇರೆ ಎಲ್ಲ ಕರಿತಾ ಇದಾರೆ ಅವ್ರನ್ನ ಗೊತ್ತಾ? ಈಗ ಎಲ್ಲರೂ ಈಗ ತೋಟದ ಹೋಳು ಬೇಲಿ ಅದು ಇದು ಅಂತ ಶುರು ಮಾಡ್ಕೊಂಡಾರೆ. ಎಲ್ಲಿ ಸಿಗ್ತಾರೆ ಜನ? ಏನೀಗ ಒಂದು ನಾಲ್ಕು ಜನಕ್ಕೆ ಅಡ್ಗೆ ಮಾಡೋದ್ರಲ್ಲಿ ಏನು ಅಂದ ಇದು ಬೇಕಾತಲ್ಲ.
ಹೌದೇ, ಮರ ಕುಯ್ಯ ಮಿಷಿನ್ ನಮ್ದು ಇದಾಗಿದೆ, ಇವನಿಗೂ ಸಸುತ್ರ ಕುಯ್ಯಕ್ಕೆಲ್ಲ ಬರಲ್ಲ. ಬೇಡ, ಮೈಯತ್ತಿದ್ದರದು ಅಡಿಕೆ ಮರ ಕುಯ್ಯೋದಂದ್ರೆ ಅಷ್ಟು ಸಲೀಸೇನಲ್ಲ. ಮರಗಿರ ಸಿಕ್ಕೊಂಡು ಇದಾದ್ರೆ ಮತ್ತೇನಿಲ್ಲ. ಕೆಲಸ ಮಾಡು, ಬರ್ಲಿ ಬಿಡು, ಇವತ್ತೇ ಬರ್ಲಿ. ನಾಲ್ಕು ಜನಕ್ಕೆ ಎಂತಾರು ಒಂದು ಸಾರು ಮಾಡಿ ಒಂದು ಅನ್ನ ಮಾಡಕ್ಕನೆ ಈ ಮಾತಾಡ್ತಾ ನಿಂತಷ್ಟೊತ್ತಿಗೆ ಆಗಿರ್ತಿತ್ತು. ಹೋಗಿ ನೋಡೋಣ, ಉಣ್ಣ ಕಿಕ್ಕಕ್ಕೆ ಮತ್ತೆ ಎಂತ ಮಾಡೋದು? ಬುಳ್ಳುಡ್ಕಿರ್ತಾನೆ, ಎಲ್ಲ ಒಂದು ಪಾತ್ರೆಗೆ ತುಂಬ್ಕೊಂಡು ಹೋಗಿ ಕೊಡ್ತೀವಿ ನಾವೇ.
ಎಂತ ಮಾವರ್ ನೀವು ಅಷ್ಟು ಸಲೀಸಾಗಿ ಹೇಳ್ತೀರಲ್ಲ. ನಾಲ್ಕು ಜನಕ್ಕಂದ್ರೆ ತರಕಾರಿ ಬೇಡ, ತರಕಾರಿ ಎಂಥದೂ ಇಲ್ಲ, ಇದ್ದಿದ್ದು ಒಂಚೂರು ಇದ್ದು ನೀವೇ ಇಷ್ಟು ಜನ ಇರೋದಲ್ಲ ಅಂತ ಹೇಳಿ ಅಡುಗೆ ಮಾಡಿಟ್ಟಿನಿ. ಈಗ ಮೊಟ್ಟೆ ಗಿಟ್ಟೆ ಸಾರು ಮಾಡೋಣ ಬೇಗ ಆತದೆ ಅಂತ ನೋಡಿದ್ರೆ ಇದು ಶನಿವಾರ ಇವತ್ತು, ಅದನ್ನು ಮಾಡಂಗಿಲ್ಲ. ಎಲ್ಲಿಗೆ ಹೋಗ್ಲಿ ತರಕಾರಿಗೆ ನಾನೀಗ? ಹೇಳ್ಬಿಡ್ತೀರಿ ಒಂದು ದಿವಸ ಮುಂದೆ ಹೋದ್ರೆ ಏನಾತದೆ? ನಂಗೆ ಇವತ್ತಾಗಲ್ಲ, ಇವತ್ತಾಗಲ್ಲ ಅಂದ್ರೆ ಆಗಲ್ಲ.
ಪಲ್ಲಿಕ್ಕೆ ಅಂತ ಇಲ್ಲ ಅಂತಲ್ಲ, ಎಂತ ಮಾಡೋದು? ಶನಿವಾರ ಇವತ್ತು, ಮತ್ತೆ ಬೇರೆ ಎಂತ ಮಾಡಂಗೂ ಇಲ್ಲ. ಒಂದು ಕೆಲಸ ಮಾಡು, ಪ್ಯಾಟಿಗೆ ಹೋದವ ಪಲ್ಲಿಕ್ಕೆ ಅಂತ ತಗೋ ಬಾ, ನಾಳೆ ಭಾನುವಾರ ಎಂತಾರು ಹೊಲ್ಸೆ ಮಾಡ್ಬೋದು. ಹೇಳ, ಹಿಂಗೆ ಹೇಳಿ, ಹಿಂಗೆ ಆಗಿದೆ ಮಾರಯ್ಯ, ಮನೇಲಿ ಇದು ಹಿಂಗ್ಸ್ರಿಗೆ ಎಂಥದ್ದು ಗೊತ್ತಿಲ್ಲ ಹಂಗಾಗಿದ್ದಾತು ಅಂತ ಹೇಳು. ಏನು ಮನುಷ್ಯರಲ್ಲ ಅವರು.
ಹಾಂ, ಇದೊಂದು ಥರದಲ್ಲಿ ಮರ್ಯಾದೆ ತಕ್ಕೊಳೋದೊಂದು ಬಾಕಿ ಇತ್ತು ನನಗೆ, ಅದನ್ನು ಒಂದು ಮಾಡಿಬಿಡ್ತೀನಿ. ನಗಾಡ್ತಾರೆ ಯಾರು ಮನೇಲಿ ಹಿಂಗ್ಸ್ರಿಗೆ ಅಡುಗೆ ಮಾಡೋಕ್ಕಾಗಲ್ಲ ಅಂತ ಹೇಳಿ ಕೆಲ್ಸಕ್ಕೆ ಬರೋರ್ನ ಬೇಡ ಅಂದರು ಅಂದರೆ, ತರಕಾರಿ ಇಲ್ಲ ಅಂದರೆ ಮತ್ತೂ ನಗಾಡ್ತಾರೆ, ಒಂದು ತರಕಾರಿಗೂ ನಿಮ್ಮ ಮನೇಲಿ ಗತಿ ಇಲ್ಲನೋ ಅಂತ. ತರಕಾರಿ ಇಲ್ಲದೆ ಎಲ್ಲಿಗೆ ಹೋಗಿದೆ? ಅಲ್ಲಿ ಅಲ್ಲಿ ಅಲಸಂಡೆ ಕಾಯಿ ಬಿಟ್ಟವೆ, ಬೀನ್ಸಿನ ಕೋಡ್ ಬಿಟ್ಟವೆ, ನಮ್ಮ ಮನೇಲಿ ಅದಾವಲ್ಲ, ತಂದು ಸಾರು ಮಾಡೋಕ್ಕಾಗಲ್ಲ, ಎಷ್ಟೊತ್ತು ಬೇಕಾ?
ಹೌದೇ, ಅಲಸಂಡೆ ಕೋಡು ಬೆನ್ಸಿನ ಕೋಡು ಅದಾವೆ, ಕುಂಬ್ರಿ ಸೌತೆಕಾಯಿ ಅದೇ, ಚಿಗುರು ಸೌತೆಕಾಯಿ ಹೆಚ್ಚೆ ನಿನ್ನ ಅತ್ತೆ ಸಾರು ಮಾಡ್ತಿತ್ತಲೆ, ಎಲ್ಲವನ್ನೂ ಬೆರ್ಕೆ ಮಾಡಿ ಒಂದು ಸಾರು ಮಾಡು ನೋಡೋಣ. ಎಷ್ಟೊತ್ತಾಗಬೇಕು, ಮಿಸ್ಕೆ ಅದೇ. ಅಯ್ಯೋ ಎಂಥದ ಕುಕ್ಕರ್ ಒಳಗೆ ಹಾಕಿಟ್ರೆ ಒಂದು ಗಳಿಕೆ ಬೇಯ್ತವೆ. ಏನು ಒಲೆಯನ್ನೇ ಹಚ್ಬೇಕನ್ನೋದು ಅದ್ಯಾ, ಗ್ಯಾಸ್ ಅದೇ. ಮಾಡೇ ಬಿಡು ನೋಡೋಣ. ಪಕ್ಕನೊಂದು ಅಡುಗೆ ಮಾಡಿ ಪುಳ್ಳು ಹುಡ್ಗ ಅದಾನೆ ಎಂತ, ಈಗ ನಾನೇ ಹೋಗಿ ಕುಯ್ಕಿ ಬರ್ತೀನಿ.
ಬೀನ್ಸಿನ ಕೋಡು ಅಲಸಂಡೆ ಕೋಡು ಎಷ್ಟದವೆ, ಅದು ಅವಿಗೆ ಚಿಗುರು, ಈಗ ಹೂ ಮಿಡಿ ಬಿಡ್ತಾ ಅದಾವೆ. ಅಮ್ಮ ಹೇಳರೆ ಅವು ಬೂಮಣಿ ಹಬ್ಬಕ್ಕೆ ಕುಯ್ಯೋದು, ಅಲ್ಲಿ ತನಕ ಕುಯ್ಯೋದು ಬೇಡ ಅಂತ. ಕಡೆಗೆ ಬಂದ್ಕೊಂಡು ನಂಗೆ ಬೈತಾರೆ ಗೊತ್ತಾ, ಎಂತ ಕುಯ್ದ್ರಿ ಅವನ್ನ ಅಂತ. ಈಗ ಹೇಳ್ದಾರೆಲ್ಲ ಸುಮ್ಮನೆ ಇರ್ತೀರಿ, ನಾನು ಬೈಸ್ಕೋಬೇಕು. ಬೈಸ್ಕೊಳೋದು ಒಂದಾತಲ್ಲ, ಬೊಮ್ಮಣಿ ಹಬ್ಬಕ್ಕೆ ಬೇಕಲ್ಲ, ಹಬ್ಬಕ್ಕಂತ ಇಟ್ಟಿದ್ದನ್ನು ಕುಯ್ಯಕ್ಕಾತದ?
ಹಬ್ಬಕ್ಕಂತಲ್ಲ, ಹಾಗಾದ್ರೆ ಒಂದು ಕೆಲಸ ಮಾಡು, ಇಲ್ಲೇ ಅಂಗಡಿಗೆ ಹೋಗಿ ಎಂತ ತರಕಾರಿ ಅದೇನು ಕೇಳಿ ತಗ್ಬ ತಗ್ಬ ಪಕ್ಕನೋಗಿ ಇಲ್ಲೇ ಖಾರ ಎಲ್ಲ ಸಮ ಮಾಡ್ಕೊಂಡಷ್ಟೊತ್ತಿಗೆ ಇನ್ನು ಮಾಡೋಕ್ಕಾಗ್ತದೆ.
ಯಾವಾಗ ನೋಡಿದ್ರು ಇದೇ ಆತು ನಮ್ಮ ಮನೇಲಿ. ಹೋಗಿ ತಂದು ಸಾಯ್ತೀನಿ ಅತ್ಲಾಗ, ಮತ್ತೆ ಎಂತ ಮಾಡೋದು?
ತತ್ತಾನಂತಲೇ ಹೋಗು, ಖಾರಕ್ಕೆಲ್ಲ ಸಮ ಮಾಡ್ಕೇಳೆ ಹೋಗಿ.
ಇನ್ನು ಅವ್ರ ಅಂಗಡಿಗೆ ಹೋಗಿ ತರಕಾರಿ ತಂದು ನಾನು ಸಾರು ಮಾಡಿ ಹೊರಡೋದೆಷ್ಟೊತ್ತಿಗೆ ಅಮ್ಮ ಅವ್ರು ಹೇಳ್ತಿದ್ದೀನಿ ಇವತ್ತು ನಾನು ಹೋಗ್ಬೇಕು ಅಂತ.
ಇವತ್ತು ಒಂದು ದಿವಸ ಮುಂದೆ ಹಾಕಕ್ಕೆ ಹೇಳಿ, ನಾಳೆ ಬರಕ್ಕೆ ಹೇಳಿ.
ಏನ ಅಲೇಸ್ದನ?
ಆಗಲ್ಲ ಅಂತ ಅವಾಗಲೇ ಹೇಳಿದ್ನಲ್ಲ ಅಪ್ಪ, ಎಷ್ಟು ಸತಿ ಹೇಳ್ಬೇಕು?
ನಂಗೆ ಈಗ ಅಡುಗೆ ಮಾಡೋಕ್ಕೂ ಆಗಲ್ಲ.
ಇಲ್ಲಪ್ಪ, ಇದಾಗಿ ಹೋಗೋ ಮಾತೇ ಇಲ್ಲ, ನನ್ನ ಕೈಲಿ ಸಾಧ್ಯ ಇಲ್ಲ. ಯಾರ್ಯಾರಿಗಂತ ಬಾಯ್ ಕೊಡ್ಲಿ ನಾನು? ಪುಳ ಬಾರ ಬಾ, ಹೋಗಿ ನೀನು ಅಜ್ಜಿ ಕರ್ಕೊ ಬರೋಣ ಬಾ.